ನೆಲ್ಲಿಕಾಯಿಯನ್ನು ಸೀಗೆಕಾಯಿ ಪುಡಿಯೊಂದಿಗೆ ಸೇರಿಸಿ ಶಾಂಪೂವಿನ ರೀತಿ ಬಳಸಬೇಕು. ತಲೆಹೊಟ್ಟು ನಿವಾರಣೆ ಆಗಲು ಮೆಂತ್ಯೆಯನ್ನು ಸೇರಿಸಿ ಅರ್ಧ ಗಂಟೆ ನೆನೆಸಿ ಅದನ್ನು ಮೊಸರಿನ ಜೊತೆ ಮಿಕ್ಸ್ ಮಾಡಿ ತಲೆಗೆ ಪ್ಯಾಕ್ ಮಾಡಬೇಕು. ಇದು ಒಂದು ಉತ್ತಮ ಔಷಧಿ, ಬ್ಯಾಕ್ಟೀರಿಯಾವನ್ನು ಹೋಗಲಾಡಿಸುತ್ತದೆ ಮತ್ತು ಒಣ ಕೂದಲು ಆಗುವುದನ್ನು ತಪ್ಪಿಸುತ್ತದೆ. ಬಿಳಿ ಕೂದಲಿಗೆ ಸಕ್ಕರೆ ಹಾಕದೆ ಲೆಮನ್ ಟೀಗೆ ಮೆಹಂದಿಯನ್ನು ಬೆರೆಸಿ ಅದನ್ನು ಹಚ್ಚುತ್ತ ಬಂದರೆ ಕೂದಲಿನ ಹೊಳಪು ಮತ್ತು ತಲೆಹೇನು ತುರಿಕೆ ಉಂಟಾಗುವುದಿಲ್ಲ. ಹೊಟ್ಟು ಹೋಗದೆ ಇದ್ದಲ್ಲಿ ತಲೆಯನ್ನು ತೊಳೆದು ಒಂದು ಕಪ್ಪು ನೀರಿನಲ್ಲಿ 3ರಿಂದ 4 ಸ್ಪೂನ್ ಬಾದಾಮಿ ಎಣ್ಣೆಯಲ್ಲಿ ಒಂದು ಹನಿ ವಿನೆಗರ್ ಬೆರೆಸಿ ಅದನ್ನು ಹಟ್ಟಿಯಲ್ಲಿ ಅದ್ದಿ ಕೂದಲಿನ ಬುಡಕ್ಕೆ ಹಚ್ಚುವುದರಿಂದ ತಲೆ ಹೊಟ್ಟು ನಿವಾರಣೆ ಆಗುತ್ತದೆ. ಹಾಗೂ ದಿನಕ್ಕೆ 1ರಿಂದ 6 ಲೀಟರ್ ನೀರನ್ನು ಕುಡಿಯಬೇಕು. ಒಂದು ಬಟ್ಟಲು ಹಾಲು, 2 ಸ್ಪೂನ್ ಜೇನುತುಪ್ಪ, ಒಂದು ನಿಂಬೆಹಣ್ಣಿನ ರಸ ಹಾಕಿ ಚೆನ್ನಾಗಿ ನೊರೆ ಬರುವ ತನಕ ಕಲಸಿ ತಲೆಗೆ ಹಚ್ಚಿ ಸ್ನಾನ ಮಾಡುವುದರಿಂದ ಕೂದಲು ಮತ್ತು ಸಂಪಾಗಿ ಬೆಳೆಯುತ್ತದೆ. ಹುಣಸೆ ರಸ ಮತ್ತು ಬೆಲ್ಲ ಕುದಿಸಿ ತಲೆಗೆ ಹಾಕಿ ಪ್ಯಾಕ್ ಹಾಕಬೇಕು. ಇದರಿಂದ ಜಿಡ್ಡು ಹೋಗಿ ಕಂಡೀಷನ್ ಬರುತ್ತದೆ.